ಮಾಡೋದು ಬೇಡ ಅಂದ್ಕೊತೀನಿ, ಮಾಡಿಬಿಟ್ಟು ಈ ಥರ ಕಷ್ಟ ಅನುಭವಿಸ್ತೀನಿ, ಹಾಗಾಗಿದೆ. ಇನ್ನು ನಿಜಕ್ಕೂ ಆ ವಿನಾಯಕ ಯಾವುದೇ ವಿಘ್ನಗಳಿಲ್ಲದೆ ಇರೋ ರೀತಿ ಎಲ್ಲ ಕೆಲಸನೂ ಆದಷ್ಟು ಬೇಗ
ಮಾಡೋದಿರಲಿ. ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಬಿಟ್ಟೆ ಕೊಟ್ಟಿಲ್ಲ, ಅಷ್ಟು ಜೋರಾಗಿ ಸಾಂಗ್ ಹಾಕಿದ್ರು ಕೆಳಗಡೆ. ಸೊ ಹಾಗಾಗಿ
ನೋಡಿ ಅಷ್ಟು ತೆಳುವಾಗಿದ್ದಿದ್ದು ಎಷ್ಟು ಗಟ್ಟಿಯಾಗಿದೆ. ಅದಕ್ಕೋಸ್ಕರ ಇದಕ್ಕೆ ಹುರುಗಡ್ಲೆಗೆ ಈ ಗಸಗಸೆ
ಮಾಡೋದಕ್ಕೆ ಆಗ್ತಾ ಇಲ್ಲ. ಪರವಾಗಿಲ್ಲ, ದೇವ್ರ ಮೇಲೆ ಬರ, ದೇವ್ರು ಕೊಟ್ಟಿದ್ದ ಶಕ್ತಿ, ಅವ್ರೇನು ಕೊಡ್ತಾರೆ ಆ ಶಕ್ತಿನಲ್ಲಿ ಮಾಡೋದು. ಈ ವರ್ಷ
ಹಾಕೊಳ್ಬೇಕು. ಇದಕ್ಕೆ ಈರುಳ್ಳಿ ಏನೂ ಬಳಸೋ ಹಾಗಿಲ್ಲ, ದೇವ್ರ ನೈವೇದ್ಯಕ್ಕೆ ಈರುಳ್ಳಿನ ಬೆಳ್ಳುಳ್ಳಿನ ಬಳಸಬಾರ್ದು ಅಂತಾರೆ ಅಲ್ವಾ.
ಇವನೇ ಇವನೇ ಮಾಡಿದ್ದು, ಇವನೇ ಇವನೇ ಮಾಡಿದ್ದು.
ಆಮೇಲೆ ಐದೈದು ನಿಮಿಷಕ್ಕೆ ಒಂದೊಂದು ಸೆಲ್ಫಿ ತಗೊಳ್ಳೋರು, ಹಂಗೆ ಹಂಗೆ ಇಂಟ್ರೊಡ್ಯೂಸ್.
ಹೇಗೆ ಅಂತ ಹೇಳಿ ಇನ್ನು ಗಣೇಶನ ಕಡೆ ಕಳಿಸ್ತಿದ್ದಂಗೆ ನಮ್ಮ ರೆಗ್ಯುಲರ್ ಕೆಲಸ ಇರುತ್ತಲ್ವ, ಕುಣಿಯೋದು. ಕೈ Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸೋಮವಾರದ ವ್ಲಾಗ್. ಟೈಮ್ ಬಂದು ಐದು ಗಂಟೆ ಆಗಿದೆ. ಇವಾಗ ರಂಗೋಲಿ ಹಾಕೋದಕ್ಕೆ ಅಂತ ಕೂತಿದ್ದೀನಿ. ಹಿಂದಿನ ದಿನ ವ್ಲಾಗಲ್ಲೇ ಹೇಳಿದ್ದೆ ನಾನು, ಬೆಳಗ್ಗೆ ಹೇಳ್ತೀನೋ ಮಕ್ಳನ್ನ ಸ್ಕೂಲ್ ಕಳಿಸ್ತೀನೋ ಪೂಜೆ ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಯೂಶ್ವಲಿ ಯಾವಾಗಲೂ ಹೇಳೋ ರೀತಿಯೇ ಇದ್ದೆ. ಬಟ್ ಆದರೆ ಐದು ಗಂಟೆಗೆ ಎದ್ದೆ. ಇ ಇತ್ತೀಚೆಗೆ ನಾಲ್ಕೂವರೆಗೇ ಹೇಳ್ತಿದ್ದೆ ಅಲ್ವಾ, ಬಟ್ ಆದರೆ ನಾಲ್ಕೂವರೆಗೆ ಎದ್ದು ಹೇಳೋದಕ್ಕೆ ಹೋಗಲಿಲ್ಲ, ಐದು ಗಂಟೆಗೆ ಎದ್ದು ರಂಗೋಲಿ ಹಾಕ್ಬಿಡೋಣ ಅಂಥೇಳಿ ರಂಗೋಲಿ ಹಾಕಿ ಬಂದೆ. ಏನು ರಂಗೋಲಿ ಪುಟ್ಟದಾಗಿ ಹಾಕ್ತಾಯಿದ್ದೆ. ಆದರೆ ಬಾಡಿ ಪೇಯ್ನ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಬಾಡಿ ಪೇಯ್ನ್ ಅಲ್ಲ, ಕಾಲುಗಳ ಪೇಯ್ನ್ ಸಿಕ್ಕಾಪಟ್ಟೆ ಇದ್ವು. ಅಂದರೆ ಬಸ್ಕಿ ಹೊಡೆದಿದ್ನಲ್ವ ನಾನು ಹಿಂದಿನ ದಿನ, ಅದು ನನಗೆ ಕಾಲು ನೋವು ತಡೆಯೋದಕ್ಕೆ ಆಗ್ತಾಯಿರಲಿಲ್ಲ. ಕೂತ್ರೆ ಎದ್ದೇಳೋದಕ್ಕೆ ಕಷ್ಟ ಅನಿಸ್ತಿತ್ತು, ಎದ್ದರೆ ಕೂತ್ಕೊಳ್ಳೋದಕ್ಕೆ ಕಷ್ಟ ಅನಿಸ್ತಿತ್ತು, ಹಾಗಾಗ್ಬಿಟ್ಟಿತ್ತು. ಅಪರೂಪಕ್ಕೆ ಮಾಡೋಕ್ಕೋದ್ರೆ ಹೀಗೆ ಆಗೋದು ಬೇಡ ಅಂದ್ಕೊತೀನಿ, ಮಾಡೋದು ಬೇಡ ಅಂದ್ಕೊತೀನಿ, ಮಾಡಿಬಿಟ್ಟು ಈ ಥರ ಕಷ್ಟ ಅನುಭವಿಸ್ತೀನಿ, ಹಾಗಾಗಿದೆ. ಇನ್ನು ಇವತ್ತು ಈ ರೀತಿ ರಂಗೋಲಿನ ಹಾಕ್ತಾಯಿದ್ದೆ. ಅಂದರೆ ಇತ್ತ ನವಿಲು ಅಲ್ಲ ಅಥವಾ ಗಿಳಿನೂ ಅಲ್ಲ, ಆ ರೀತಿ ಇತ್ತು ರಂಗೋಲಿ. ಮೂರಿಂದ ಎರಡು ಚುಕ್ಕಿದು, ಪುಟ್ಟದಾಗಿದ್ರೂ ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಮಾತ್ರ ಟ್ರೈ ಮಾಡಿ ನೀವು ಕೂಡ, ಚೆನ್ನಾಗಿ ಬರುತ್ತೆ. ಈಸಿ ಸಿಂಪಲ್ಲಾಗಿ ಇರೋವಂಥ ರಂಗೋಲಿನೇ ಇದು, ಈಸಿಯಾಗಿ ಹಾಕ್ಕೊಳ್ಬೋದು. ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಏನು ಕಲರ್ ಏನೂ ಇವತ್ತೇನು ಫಿಲ್ ಮಾಡೋದಿಲ್ಲ, ಇವತ್ತು ಹಬ್ಬ ಅಲ್ಲ ಅಲ್ವಾ, ನಾರ್ಮಲಾಗಿ ಜಸ್ಟ್ ಹಾಗೆ ಎಲ್ಲೋ ಮತ್ತು ರೆಡ್ನ ಯೂಸ್ ಮಾಡಿಕೊಂಡು ಜಸ್ಟ್ ಕಲರ್ನ ಫಿಲ್ ಮಾಡಿದ್ದೆ. ಅಂದರೆ ಇವತ್ತು ಬೇಗ ಆಗಬೇಕು ಅಂತ ಹೇಳಿ ಆಗ್ತಾಯಿದೆ. ಯಾಕೆಂದರೆ ಹಿಂದಿನ ದಿನ ಬ್ರೇಕ್ಫಾಸ್ಟಿಗೆ ಏನೂ ಪ್ರಿಪೇರ್ ಮಾಡಿಲ್ಲ, ಮನೆಯೂ ಏನೂ ಕ್ಲೀನಿಂಗ್ಗೆ ಸ್ವಲ್ಪನೂ ಪ್ರಿಪೇರ್ ಆಗಿಲ್ಲ. ಇನ್ನು ಬೇಗ ಬೇಗ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಈ ರೀತಿ ಹಾಕಿದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ಕಿಚನ್ ಕಡೆ ಬಂದೆ. ಮನೇಲಿ ಯಾವುದನ್ನು ಫಸ್ಟಿಗೆ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟೆ, ಕಸ ಗುಡಿಸಿ ಮನೆ ಒರೆಸಿ ಅದಾದಮೇಲೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿರೋದು. ಅಂದರೆ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡ್ತಾಯಿದ್ದೆ. ಏನು ಮಾಡಲಿ ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡಿದೆ. ಆಮೇಲೆ ಚಿತ್ರಾನ್ನನೇ ಬೆಸ್ಟ್ ಮಾಡಿಬಿಡೋಣ, ಈಸಿಯಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು ಲೆಮನ್ ಇತ್ತು, ಅದಕ್ಕೋಸ್ಕರ ಚಿತ್ರಾನ್ನ ಪ್ರಿಪೇರ್ ಮಾಡ್ತಾಯಿದ್ದೆ. ಮುಂಚೆ ಎಲ್ಲ ಯೂಶ್ವಲಿ ನೀವು ನೋಡಿದರೆ ಹಳೆ ವೀಡಿಯೋಸ್ ಗೊತ್ತಿರುತ್ತೆ, ಶುಕ್ರವಾರ ಮತ್ತು ಸೋಮವಾರ ಬಂತು ಅಂದರೆ ಚಿತ್ರಾನ್ನ ಇಲ್ಲ ಪುಳಿಯೋಗರೆ, ಇದು ಒಂದು ಇದೆರಡೇ ತಿಂಡಿ ಮಾಡ್ತಾಯಿದ್ದಿದ್ದು ನಾನು. ಬಟ್ ಆದರೆ ಇತ್ತೀಚೆಗೆ ಸ್ವಲ್ಪ ಬದಲಾಗಿತ್ತು. ಹಾಗೆ ಅಲ್ವಾ, ಕಂಟಿನ್ಯೂಸ್ ಒಂದೇ ಥರ ಯಾರೂ ಇರೋದಕ್ಕಾಗೋದಿಲ್ಲ. ಮನುಷ್ಯನ ಗುಣಗಳಲ್ಲೂ ಅಷ್ಟೇ, ಒಂದೇ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಇರೋದಕ್ಕಾಗಲ್ಲ. ಅವಾಗವಾಗ ಬದಲಾಗ್ತಾ ಇರ್ತೀವಲ್ವ ನಾವು, ಹಾಗೆ ಅದನ್ನು ಕೂಡ ಬದಲಾಗ್ತಾನೇ ಇದೆ. ಸೊ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಿ ಮುಗಿಸ್ದೆ. ಇನ್ನು ತಲೆಗೂ ಕೂಡ ಎಣ್ಣೆ ಹಚ್ಕೊಂಡಿದ್ದೀನಿ. ನೈಟು ಡ್ರೆಸ್ಸು ಕೂಡ ಚೇಂಜ್ ಮಾಡೋದಕ್ಕಾಗಲಿಲ್ಲ, ನಂಗೆ ಸಾಕಾಗಿತ್ತು. ಅದಕ್ಕೋಸ್ಕರ ಬಂದೋಳೆ ಮಲಗಿಬಿಟ್ಟಿದ್ದೆ. ಏನೋ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿದ್ದಾಯಿತು. ತಲೆಗೆ ಸ್ವಲ್ಪ ಎಣ್ಣೆ ಅಂದರೆ ಕಂಟಿನ್ಯೂಸು ಹಬ್ಬ ಶುರು ಆಗೋದಕ್ಕೂ ಮುಂಚೆಯಿಂದ ಕ್ಲೀನಿಂಗ್ ಕೆಲಸ ಅಂದರೆ ದೇವ್ರ ಮನೆ ಕ್ಲೀನಿಂಗು ಅದು ಇದು ಅಂತ ಹೇಳಿ ಕಂಟಿನ್ಯೂಸ್ ತಲೆ ಸ್ನಾನ ಮಾಡಿದ್ದೀನಿ. ಆವಾಗ ಆಯಿಲ್ ಹಚ್ತಾ ಇರಲಿಲ್ಲ, ನೆಗಡಿಗೆ ಬೇರೆ ಆಗಿತ್ತಲ್ವ, ತಲೆನೋವೆಲ್ಲ ಇತ್ತಲ್ಲ, ಆಯಿಲ್ ಹಚ್ಚಿದ್ರೆ ಮತ್ತೆ ತಲೆ ಹಿಡಿದು ಬಿಡುತ್ತೆ ಅಂತ ಆಯಿಲ್ನೇ ಹಚ್ಚಿರಲಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ನೀಟಾಗಿ ಆಯಿಲ್ನ ಹಚ್ಕೊಂಡು ಸ್ವಲ್ಪ ಹೊತ್ತು ನೆನ್ನಿನ ನೆನ್ನಿಲಿ ಮಕ್ಕಳು ಕಳ್ಸೋದುವರೆಗೂ, ಅದಾದಮೇಲೆ ಸ್ನಾನ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ತಲೆಗೆ ಆಯಿಲ್ ಹಚ್ಕೊಂಡಿದ್ದೆ. ಇಲ್ಲಾಂದರೆ ಒಂಥರ ತಲೆಯೆಲ್ಲ ರಫ್ ರಫ್ ಅನಿಸ್ತಾ ಇರುತ್ತೆ ನನಗಂತೂ. ಆಯಿಲ್ ಹಚ್ಚಿ ಸ್ನಾನ ಮಾಡಿದ್ರೆ ಸಮಾಧಾನ ಅನ್ಸೋದು. ಹಾಗಾಗಿ ನಾನು ಹಚ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡಿ ಮುಗಿಸ್ದೆ. ಇನ್ನು ಅಷ್ಟರಲ್ಲಿ ಸಾನೂ ಕೂಡ ಎದ್ದು ರೆಡಿಯಾಗಿ ಬಂದಳು. ಇನ್ನು ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಅವರಿಗೂ ಕೂಡ ಬ್ರೇಕ್ಫಾಸ್ಟ್ ಪ್ಯಾಕ್ ಮಾಡಿ ಹಾಕ್ಕೊಟ್ಟೆ. ಇವತ್ತು ಮಾತ್ರ ನಿಜಕ್ಕೂ ಆ ವಿನಾಯಕ ಯಾವುದೇ ವಿಘ್ನಗಳಿಲ್ಲದೆ ಇರೋ ರೀತಿ ಎಲ್ಲ ಕೆಲಸನೂ ಆದಷ್ಟು ಬೇಗ ನಾನು ಮಾಡಿ ಮುಗಿಸ್ದೆ ಅನಿಸ್ಲಿಲ್ಲ, ಅದಾಗದೇ ಎಲ್ಲ ಕೆಲಸ ಆಗೋದ್ವು ಅನಿಸ್ತು. ನನ್ನ ಎದ್ದೇಳೋದಕ್ಕೆ ಆಗುತ್ತಾ ಇಲ್ವ ಅಂತ ಯೋಚನೆ ಮಾಡ್ಕೊಂಡು ಮಲಗಿದ್ದವಳು. ಬಟ್ ಎದ್ದು ಇಷ್ಟು ಎಲ್ಲ ಕೆಲಸ ಹೆಂಗೆ ಮಾಡಿದೆ ನಾನು ಅಂತ ನನಗೆ ಆಶ್ಚರ್ಯ ಅನಿಸ್ತಾಯಿತ್ತು. ಇನ್ನು ಅದಾದಮೇಲೆ ಸ್ನಾನನ ಕಳಿಸ್ದೆ, ಕನುಷಿನೂ ರೆಡಿ ಮಾಡಿದೆ. ಅಷ್ಟರಲ್ಲಿ ನಾನು ಸ್ನಾನ ಮುಗಿಸಿ ಬಂದೆ.
ಸರ್, ಹೈಕೋರ್ಟ್ ನೋಟಿಸ್ ಯಾವ್ದಾದ್ರು ಇವತ್ತಿನ ಡೇಟ್ಗಿತ್ತಾ? ಅದೇ ಸರ್, ರೈಟ್, ಇವತ್ತಿನ ಡೇಟ್. ಟ್ಯೂಷನಲ್ಲಿ ಏನೋ ಪುಟ್ಟ
ಡೈರಿನೂ ನೋಡಲ್ವಲ್ಲ ಅವರು.
ಎಲ್ಲ ಆಗ್ತದೆ.
ಇನ್ನು ಬುಕ್ ಪ್ಯಾಕ್ ಮಾಡ್ತಾಯಿದ್ರು ಸಂತು, ಕನುಷಿದು ಡೈರಿ ಕಾಣಿಸ್ತಾ ಇರಲಿಲ್ಲ, ಹುಡುಕು ಅಂತ ಹೇಳಿದ್ರು. ನನಗೆ ಕೂತ್ ಜಾಗದಿಂದ ಹೇಳ್ತಾ ಇರಲಿ ಹೇಳೋದಕ್ಕಾಗ್ತಾಯಿಲ್ಲ. ಅಯ್ಯೋ ಅಮ್ಮ ಅಂತ ಕೂಗಾಡ್ಕೊಂಡು ಓಡಾಡ್ತಾ ಇದ್ದೀನಿ ನಾನು. ಅಷ್ಟು ಕಾಲು ಪೇನ್ ಇದೆ, ಕೂತ್ಕೊಳ್ಳೋದಕ್ಕೆ ಹೋದ್ರೂ ಪೇನು, ನಿಂತ್ಕೊಳ್ಳೋದಕ್ಕೆ ಹೋದ್ರೂ ಪೇನು, ಹಿಂಗಾಗ್ತಾಯಿದೆ. ಇನ್ನು ಸರಿ ಆಯಿತು ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡಿ ಕಳಿಸ್ದೆ. ಇನ್ನು ಅದಾದಮೇಲೆ ಅಂದರೆ ಗ್ಯಾಸ್ ಸ್ಟವ್ ಇವತ್ತು ಸೋಮವಾರ ಅಲ್ವಾ, ಹಾಗಾಗಿ ರಂಗೋಲಿ ಹಾಕಿ ಪೂಜೆ ಮಾಡಿಬಿಡೋಣ ಅಂತ ಅದಕ್ಕೂ ಪುಟ್ಟದಾಗ ಒಂದು ರಂಗೋಲಿ ಹಾಕಿ ಪೂಜೆ ಮಾಡಿದೆ.
ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಟೈಮ್ ಇವಾಗ ಒಂಬತ್ತು ಹತ್ತಾಗಿದೆ. ಇವಾಗ ಪೂಜೆ ಮುಗ್ದಿದೆ. ಇವಾಗ ಸ್ವಲ್ಪ ಹೊತ್ತು ನಾನು ಕೂಡ ಕೂತು ರೆಸ್ಟ್ ಮಾಡ್ತೀನಿ. ವಾಯ್ಸ್ ಮಾತ್ರ ಹೆಂಗೈತೆ ಹಾಗೆ ಐತೆ, ಇವಾಗ ಸರಿ ಹೋಗುತ್ತಾ ಗೊತ್ತಿಲ್ಲ, ಪರವಾಗಿಲ್ಲ ಸರಿ ಹೋಗಲಿ. ಇನ್ನು ಇವತ್ತು ಬೆಳಗ್ಗೆ ನಿಜಕ್ಕೂ ಎದ್ದು ನಾನು ಕೆಲಸ ಮಾಡ್ತೀನಾ ಅಂತ ಡೌಟಲ್ಲಿದ್ದವಳು. ಇವಾಗ ಎಲ್ಲ ಕೆಲಸ ಮುಗೀತು. ನಾರ್ಮಲ್ ಡೇಸ್ಗಳಲ್ಲೇ ಮಾಡ್ದಂಗೆ ಮಾಡಿ ಮುಗಿಸಿದ್ದೀನಿ. ಇನ್ನೊಂದು ಏನನ್ನಿಸ್ತು ಗೊತ್ತಾ, ಈ ನಾನ್ ವೆಜ್ ಮಾಡಿರೋದನ್ನ ಇಟ್ಕೊಂಡು ಅದನ್ನು ವಾಶ್ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡೋ ಕೆಲಸಕ್ಕಿಂತ ಇದು ಇನ್ನೂ ಈಸಿ ಅನಿಸ್ತು. ಏನೂ ಕ್ಲೀನಿಂಗ್ ಇಲ್ಲ ಅತಿಯಾಗಿ, ನಾರ್ಮಲಾಗಿ ಮನೆ ಕ್ಲೀನ್ ಮಾಡ್ಕೊಂಡಿದ್ದು. ಮಕ್ಕಳು ಸ್ವಲ್ಪ ಜಾಸ್ತಿ ಗಲೀಜು ಮಾಡಿದರು ಅಂದರೆ ಕೆಳಗೆ ಹೋಗೋದು ಬರೋದು ತುಣ್ಕೊಂಡು ಅದು ಬರೀ ಕಾಲಲ್ಲೇ ಓಡಾಡಾಕ್ಬಿಟ್ಟವಳು ನಮ್ಮ ಕನುಷಿ ಅಂತೂ ಪೂರ ಕೆಳಗಡೆ ಸ್ಲಿಪ್ಪರ್ ಇಲ್ಲದೇ ಓಡಾಡೋದು ಬರೋದು, ಅದು ಸ್ವಲ್ಪ ಗಲೀಜು ಜಾಸ್ತಿ ಆಗಿತ್ತು ಅದಷ್ಟೇ ಹೊರತು ಇನ್ನು ಕಿಚನಲ್ಲಿ ಏನೂ ಕೆಲಸ ಇರಲಿಲ್ವಲ್ಲ, ಸೊ ಹಾಗಾಗಿ ಗಲೀಜೇನಾಗಿರಲಿಲ್ಲ. ಆ ಕ್ಲೀನಿಂಗ್ ಏನಿಲ್ಲದೆ ಇರೋದ್ರಿಂದ ಆದಷ್ಟು ಬೇಗ ಕೆಲಸ ಮುಗೀತು ಅಂತ ಅನಿಸ್ತು ನನಗೆ. ಇನ್ನು ತಿಂಡಿ ತಿನ್ನಬೇಕು, ತಿಂತೀನಿ, ಇನ್ನೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದು ಆಮೇಲೆ ತಿಂತೀನಿ. ಇನ್ನು ಅಡುಗೆನೂ ಮಾಡಿಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬಂದಮೇಲೆ ಅಡುಗೆ ಮಾಡೋದಕ್ಕಾಗಲ್ಲ. ಇನ್ನು ಅದಾದಮೇಲೆ ಎಡಿಟಿಂಗ್ ಕೆಲಸನೂ ಇದೆ. ಹಬ್ಬದ ವ್ಲಾಗ್ ಹಾಕೋಣ ಇವತ್ತು ಅಂತ ಹೇಳ್ಬಿಟ್ಟು ಎಡಿಟಿಂಗ್ ಸ್ವಲ್ಪನೂ ಮುಟ್ಟಿಲ್ಲ, ಅಲ್ಲೇ ಇದೀನಲ್ಲ ಪೂರ್ತಿ, ಇನ್ನೇನು ಮಾಡಲಿ ಎಡಿಟು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿಬಿಡೋಣ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಇವತ್ತು ಅಪ್ಲೋಡ್ ಮಾಡಿಬಿಟ್ಟು ಅದಾದಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಕೂತ್ಕೊಂಡು ನಾನು ಎಡಿಟ್ ಮಾಡಿ ಮುಗಿಸ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ನಾನು ಹಬ್ಬದ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆಲ್ರಿಗೂ ಹಬ್ಬದ ವ್ಲಾಗ್ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ, ಈ ವಿಡಿಯೋ ಬರೋದ್ರೊಳಗೆ ಆ ವಿಡಿಯೋ ಬಂದೇ ಬಂದಿರುತ್ತೆ. ಓಕೆ, ಇವಾಗ ಸ್ವಲ್ಪ ಹೊತ್ತು ಕೂತು ನಾನು ರೆಸ್ಟ್ ಮಾಡಿ ಎಡಿಟ್ ಮಾಡಿ ಮುಗಿಸ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಮತ್ತೆ ಸಿಗ್ತೀನಿ. ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ ನಾನು ವಿಡಿಯೋನ ಆಫ್ ಮಾಡಿದೆ. ಬಟ್ ಆದರೆ ವಿಡಿಯೋ ಎಡಿಟ್ ಮಾಡೋದಿರಲಿ, ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಬಿಟ್ಟೆ ಕೊಟ್ಟಿಲ್ಲ, ಅಷ್ಟು ಜೋರಾಗಿ ಸಾಂಗ್ ಹಾಕಿದ್ರು ಕೆಳಗಡೆ. ಸೊ ಹಾಗಾಗಿ ಯಾವುದೂ ಎಡಿಟ್ ಮಾಡೋದಕ್ಕಾಗಲಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಮಧ್ಯಾಹ್ನದ ಮೇಲೆ ಎಡಿಟ್ ಮಾಡಿ ಸಂಜೆ ಹೊತ್ತಿಗೆ ವಿಡಿಯೋ ಹಾಕಿದ್ರೆ ಆಯಿತು ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಇನ್ನು ಅಡುಗೆ ಮಾಡಿ ಇಟ್ಟು ಹೋಗ್ಬಿಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೆ. ಅಂದರೆ ಟೈಮ್ ಆಲ್ರೆಡಿ ಹನ್ನೊಂದು ಇಪ್ಪತ್ತಾಗಿದೆ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಅಡುಗೆಗೆ ಅಂದರೆ ಇಲ್ಲಿ ಆಲೂಗಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಬಿಡ್ತೀನಿ ರೀ. ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ.
ನಾನು ಆಲೂಗೆಡ್ಡೆನ ಕಟ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಇದನ್ನು ನೆನೆಯೋದಕ್ಕೆ ಹಾಕಿದ್ದೆ. ಅವರೇ ಬೇಳೆ ಬರುತ್ತಲ್ಲ, ಒಣಗಿರೋ ಅವರೇ ಬೇಳೆ ಬರುತ್ತಲ್ಲ, ಅದನ್ನು ನೆನೆಯೋದಕ್ಕೆ ಹಾಕಿದ್ದೆ. ಅದನ್ನು ಹಾಕಿ ಸಾಂಬಾರು ಮಾಡ್ತೀನಿ. ಇವಾಗ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನಾನು ಮಸಾಲೆಗೆ ಅಂತ ಹೇಳಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಟ್ಕೊಂಡಿದ್ದೀನಿ. ಪೇಸ್ಟ್ ಇದೆ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿನ ಬಳಸ್ಬೋದು. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಅರ್ಧ ಈರುಳ್ಳಿ, ಇನ್ನು ಜೊತೆಗೆ ಅರ್ಧ ಈರುಳ್ಳಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕ್ಕೊತೀನಿ. ಇನ್ನು ನಾ ಐದು ಲವಂಗ ಹಾಗೆ ಐದು ಪೀಸು ಚಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಇದು ಪುಟ್ಟದಲ್ವಾ, ಹಾಗಾಗಿ ಈ ರೀತಿ ಇಟ್ಕೊಂಡಿದ್ದೀನಿ. ಇನ್ನು ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊತೀನಿ. ಇದ್ರ ಜೊತೆಗೆ ಮಸಾಲೆ ಅಂದರೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಕೊಂಡು. ನಾನು ಹುರ್ಗಡ್ಲೆ ಗಸಗಸೆ ಏನೂ ಬಳಸ್ತಾ ಇಲ್ಲ, ಯಾಕೆಂದರೆ ಅವರೆ ಬೇಳೆ ಹಾಗೆ ಇರೋದ್ರಿಂದ ಅವರೆ ಬೇಳೆನಲ್ಲೇ ಸಾಂಬಾರು ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ. ಇನ್ನು ಇವಾಗ ಟೊಮೆಟೊ ಹಾಕೊಳ್ಳೋದಿಲ್ಲ ನಾನು, ಇಲ್ಲೇನಿದೆ ಇದಿಷ್ಟನ್ನು ಹಾಕಿ ರುಬ್ಕೊತೀನಿ. ಟೊಮೆಟೊನ ಮಸಾಲೆ ಜೊತೆ ಹಾಕ್ಕೊತೀನಿ, ಅದನ್ನು ಕೂಡ ತೋರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡೆ. ಇದಕ್ಕೆ ಇವಾಗ ನಾವು ಮಸಾಲೆಗೆ ಧನಿಯಾ ಪೌಡರ್ ನಾನು ಎರಡು ಸ್ಪೂನಷ್ಟು ಹಾಕ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರು. ಅಂದರೆ ನಾನು ಧನಿಯಾ ಮತ್ತು ಚಿಲ್ಲಿ ಪೌಡರ್ ಎರಡನ್ನೂ ಕೂಡ ಸಮನಾಗಿ ಹಾಕ್ಕೊತೀನಿ. ಈ ಟೈಮ್ನಲ್ಲಿ ಟೊಮೆಟೊನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಬೇಕಿದ್ದರೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಗ್ರೈಂಡ್ ಮಾಡ್ಕೊಳ್ಬೋದು. ಪೂರ್ತಿಯಾಗಿ ಗ್ರೈಂಡ್ ಆಗಿದ್ದಾಗಿದೆ.
ಇನ್ನು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ನಾನು ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಅರ್ಧ ಈರುಳ್ಳಿ ಏನು ಇಟ್ಕೊಂಡಿದ್ದೆ ಅದನ್ನು ಚಿಕ್ಕದಾಗಿ ಹೆಚ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಅವರೇ ಬೇಳೆ ಏನಿದ್ವು ನೆನೆಸಿದ್ದು ಅದು ಮತ್ತು ಆಲೂಗೆಡ್ಡೆ ಎರಡನ್ನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅವರೇ ಬೇಳೆ ಕಾಲ ಇಲ್ಲದಿದ್ರೂ ಕೂಡ, ಅವರೆಕಾಳು ಕಾಲ ಇಲ್ಲದಿದ್ದರೂ ಅವರೇ ಬೇಳೆ ಈ ರೀತಿ ಒಣಗಿರೋದ್ರಲ್ಲಿ ಮಾಡ್ಕೊಂಡ್ರು ಸೇಮ್ ಅದೇ ರೀತಿ ಟೇಸ್ಟ್ ಇರುತ್ತೆ. ಇನ್ನು ಅದಾದಮೇಲೆ ನಾನು ರುಬ್ಬಿರೋ ಮಸಾಲೆನ ಹಾಕಿ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಏಕೆ ಅಂದರೆ ನಾವೆಲ್ಲ ಹಸಿದಕ್ಕೆ ಹಾಕಿ ರುಬ್ಬಿರ್ತೀವಲ್ವ, ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡಿಕೊಂಡು ನಾನು ಕಟ್ ಮಾಡಿ ಇಟ್ಟಿರೋವಂಥ ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ವಿಷಲ್ ಹಾಕ್ಸಿದ್ರೆ ಸೂಪರಾಗಿರೋ ಅವರೇ ಬೇಳೆ ಸಾಂಬಾರು ಸಖತ್ತಾಗಿ ರೆಡಿಯಾಗುತ್ತೆ. ಟ್ರೈ ಮಾಡಿ ಈ ರೀತಿ ಯಾರಾದರೂ ಟ್ರೈ ಮಾಡಿಲ್ಲ ಅಂತ ಹೇಳಿದರೆ, ಇಲ್ಲ ಟ್ರೈ ಮಾಡಿದರೆ ಅದನ್ನು ಕೂಡ ನಾವು ಹೀಗೆ ಮಾಡೋದು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಾಂಬಾರು ರೆಡಿ ಆಯಿತು ನೋಡಿ. ಅಷ್ಟು ತೆಳುವಾಗಿದ್ದಿದ್ದು ಎಷ್ಟು ಗಟ್ಟಿಯಾಗಿದೆ. ಅದಕ್ಕೋಸ್ಕರ ಇದಕ್ಕೆ ಹುರುಗಡ್ಲೆ ಈ ಗಸಗಸೆ ಏನೂ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಹೀಗೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ.
ಏನು ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಕ್ಲಾಸ್ಗೆ ಹೋಗಿದ್ದು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಅಂದರೆ ಅಡುಗೆ ಎಲ್ಲ ರೆಡಿ ಇತ್ತಲ್ವ, ಬಂದು ಊಟ ಮಾಡಿ ರೆಸ್ಟ್ ಮಾಡಿದೆ. ಜೊತೆಗೆ ಎಡಿಟಿಂಗ್ ಕೆಲಸ ಇತ್ತಲ್ವ, ಅದನ್ನು ಕೂಡ ಮಾಡಿ ಮುಗಿಸಿ ದೇವ್ರ ದೀಪನೂ ಹಚ್ಚಿ ಮುಗಿಸಿ ರೆಡಿಯಾಗಿ ನಿಂತಿದ್ದೀನಿ. ಅಂದರೆ ಕೆಳಗಡೆ ಗಣೇಶನ ಹತ್ರ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಗಣೇಶ ಗಣೇಶನ ವಿಸರ್ಜನೆ ಮಾಡ್ತಾರೆ ಇವತ್ತು. ಹಾಗಾಗಿ ಇವಾಗ ಟೈಮ್ ಆಲ್ರೆಡಿ ಆರು ಮುಕ್ಕಾಲಾಗಿದೆ. ಅದಕ್ಕಿಂತ ಮುಂಚೆ ಕವಿತವರು ಕಡಲೆಕಾಳು ಹುಸ್ಲಿ ಮಾಡೋಣ ಅಂತ ಕರೆದಿದ್ದಾರೆ. ಅಂದರೆ ಅವರು ಪ್ರಸಾದಕ್ಕೆ ಕೊಡ್ತಿದ್ದಾರೆ. ನಾನು ಕಳೆದ ವರ್ಷ ಮಾಡಿದ್ದೆ, ಈ ವರ್ಷ ನನ್ನ ಕೈಲಿ ಮಾಡೋದಕ್ಕೆ ಆಗ್ತಾಯಿಲ್ಲ. ಪರವಾಗಿಲ್ಲ, ದೇವ್ರ ಮೇಲೆ ಬರ, ದೇವ್ರು ಕೊಟ್ಟಿದ್ದ ಶಕ್ತಿ, ಅವ್ರೇನು ಕೊಡ್ತಾರೆ ಆ ಶಕ್ತಿನಲ್ಲಿ ಮಾಡೋದು. ಈ ವರ್ಷ ಆಗ್ತಾಯಿಲ್ಲ, ಸೊ ಹಾಗಾಗಿ ಪರವಾಗಿಲ್ಲ, ಅವ್ರ ಜೊತೆನೇ ಸೇರಿ ಹೆಲ್ಪ್ ಮಾಡಿ ಸೇವೆ ತೀರ್ಸೋಣ ಅಂತ ಅಂದ್ಕೊಂಡು ಸುಮ್ಮನೆ ಹೋಗಿ ಅಲ್ಲೇ ಮಾಡಿಕೊಡ್ತೀನಿ. ಇವಾಗ ಅವರಿಗೆ ಒಗ್ಗರಣೆ ಹಾಕ್ಕೊಡ್ಬೇಕಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನಾನು ಏನೂ ಜಾಸ್ತಿ ರೆಡಿ ಆಗೋದಕ್ಕೆ ಹೋಗಿಲ್ಲ, ಓಲೇನೂ ಕೂಡ ಚೇಂಜ್ ಮಾಡಿಲ್ಲ. ಬಾಡಿ ಪೈನ್ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. ನಿನ್ನೆ ಮೊನ್ನೆಯಿಂದ ಚೆನ್ನಾಗಿ ಕುಣಿದು ಕುಣಿದು ಬಾಡಿ ಎಲ್ಲ ಪೈನ್ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಸಿಂಪಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಅಲ್ಲೇನೇನಿರುತ್ತೆ ಅನ್ನೋದನ್ನು ನೋಡೋಣ. ಇನ್ನು ಸಾಂಬಾರು ಕೂಡ ಇದೆ, ರೈಸು ಕೂಡ ಇದೆ. ಬಟ್ ಅದು ಸಾಂಬಾರು ಪೂರ್ತಿನೇ ಗಟ್ಟಿಯಾಗಿದೆ. ಇವಾಗ ಬಂದಮೇಲೆ ತೋರಿಸ್ತೀನಿ. ಚಪಾತಿ ಇಲ್ಲ ರೊಟ್ಟಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಬಟ್ ಆದರೆ ಸಂತು ಕೇಳಿಬಿಟ್ಟು ನೋಡೋಣ. ಆದರೆ ಅದನ್ನು ಮಾಡ್ತೀನಿ, ಇಲ್ಲಾಂದರೆ ರೈಸ್ನೇ ಮಾಡಿಕೊಡ್ತೀನಿ, ಇಲ್ಲ ಮುದ್ದೆ ಮಾಡ್ತೀನಿ. ಏನಾಗುತ್ತೆ ಅದನ್ನು ಬಂದಮೇಲೆ ಮಾಡ್ತೀನಿ. ಇವಾಗ ಫಸ್ಟಿಗೆ ಹೋಗಿ ಬರೋಣ ಬನ್ನಿ. ಇವಾಗ ಅಲ್ಲೇನಿದೆ ಅಂತ ನೋಡೋಣ ಅಂತೆ. ನಮ್ಮ ಸಾನು ಬರೋದೋ ಇಲ್ವೋ ಅಂತ ಡೌಟಲ್ಲಿದ್ದಾಳೆ ಅಲ್ವವ?
ಮೈ ಗಾಡ್, ಇವತ್ತೋಗಿ ನಾ ನನ್ಗೆ ಹೇಳ್ತಾರೆ ಯಾಕೆ ಹೇಳೋ ಅಮ್ಮಂಗೆ ಇದಕ್ಕೆ ಹೋಗೋಣ ಅಂತ ವಿಸರ್ಜನೆಗೆ ನೀವೆಲ್ಲಾದರೂ ಬೇರೆ ಕಡೆ ಹೋಗಿರ್ತೀರಾ, ಅವಾಗ ನಾನು ಹೋಗಿ ಕದ ಬೀಳ್ತೀನಿ ಒಳಗೆ
ಅವಳಿಗೆ ಎಕ್ಸಾಮ್. ಹ್ಞೂ ಬೀಳಿಸ್ತೀನಿ. ಅವಳಿಗೆ ಬೇಸ್ಮೆಂಟ್ಗೆ ಬರೋದೋ ಬೇಡವೋ ಅಂತ ಯೋಚನೆ ಮಾಡ್ಕೊಂಡು ಅವಳೆ ಸಾನು.
ಸಾಕಾಗೋಯ್ತು.
ಸೊ ನಿನ್ನಿಷ್ಟ ಅಂತ ಹೇಳಿ ಬಿಟ್ಟಿದ್ದೀನಿ. ಕನುಷಿನ ಟ್ಯೂಷನ್ಗೆ ಹೋಗಿದ್ದಾಳೆ, ಬರ್ತಿದ್ದಂಗೆ ಅವಳು ಬರೋದೇ ಅಲ್ಲಿಗೆ. ಸೊ ನಂಗೆ ಗೊತ್ತದೆ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಇವಾಗ ಟೈಮ್ ಆಗ್ತಿದೆ, ಹೋಗಿ ಬಂದುಬಿಡ್ತೀನಿ.
ಇನ್ನು ಗಣೇಶನ ನೈವೇದ್ಯಕ್ಕೆ ಅಂತ ಹೇಳಿ ಪ್ರಸಾದಕ್ಕೆ ಕಡಲೆಕಾಳು ಹುಸ್ಲಿ ಮಾಡೋದನ್ನು ಶೇರ್ ಮಾಡ್ಕೊತೀನಿ ಬನ್ನಿ. ಫಸ್ಟಿಗೆ ಕಡಲೆಕಾಳನ್ನ ಆರರಿಂದ ಎಂಟು ಅವರ್ ನೆನೆಸಿಟ್ಕೊಳ್ಬೇಕು. ಅದಾದಮೇಲೆ ಐದು ವಿಷಲ್ ಹಾಕ್ಸ್ಕೊಂಡು ಈ ರೀತಿ ಸಾಫ್ಟಾಗಿ ಬೇಯಿಸಿಟ್ಕೊಂಡಿದ್ವಿ. ಇನ್ನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ತರಿ ತರಿಯಾಗಿ ರುಬ್ಕೊಂಡಿರೋದು. ರುಬ್ಬೋದಕ್ಕಾಗಲಿಲ್ಲ ಅಂದರೆ ಚಾಪರಲ್ಲಿ ಹಾಕೊಂಡು ಸಣ್ಣದಾಗಿ ಚಾಪ್ ಮಾಡ್ಕೊಂಡ್ರು ಕೂಡ ಆಗುತ್ತೆ. ಇನ್ನು ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಸಾಸಿವೆ ಜೊತೆಗೆ ಜೀರಿಗೆ, ಜೊತೆಗೆ ಹಿಂಗುನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹಿಂಗು ಜೀರಿಗೆ ಬಳಸೋದ್ರಿಂದ ಕಡಲೆಕಾಳು ಆ್ಯಸಿಡಿಟಿ ಆಗುತ್ತೆ, ಸೊ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಇದೆರಡೂ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆಗ್ತಿದ್ದಾಗೇ ಕಟ್ ಮಾಡಿಟ್ಟಿರೋದು, ಅಂದರೆ ಚಾಪ್ ರುಬ್ಬಿಟ್ಕೊಂಡಿರೋದು, ಸಣ್ಣದಾಗಿ ರುಬ್ಬಿಟ್ಕೊಂಡಿರೋದು ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇದೇ ಟೈಮಲ್ಲಿ ಇದಕ್ಕೆ ರುಚಿನೂ ಕೂಡ ಸಾಲ್ಟ್, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಕಡಲೆಕಾಳು ಬೇಯಿಸ್ಬೇಕಾದ್ರೆ ಅದಕ್ಕೂ ಕೂಡ ಸಾಲ್ಟ್ ಹಾಕಿರ್ತೀವಿ. ಸೊ ಹಾಗಾಗಿ ಇದಕ್ಕೆ ಬೇಕಾಗುವಷ್ಟು ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇನ್ನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಕಮ್ಮಿ ಅನಿಸುತ್ತೆ ಅನಿಸ್ತು, ಟೇಸ್ಟ್ ನೋಡೋ ಹಾಗಿಲ್ವಾ, ಇಲ್ಲ ಆದ್ರೂ ಕೂಡ ಕಮ್ಮಿ ಅನಿಸ್ತು ಆ ಸ್ಮೆಲ್ಲಲ್ಲಿ. ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕಿ, ಜೊತೆಗೆ ಸ್ವಲ್ಪ ಅರಿಶಿನದ ಪುಡಿ, ತೆಂಗಿನಕಾಯಿ ತುರಿನ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಹಾಗೇ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಕಡಲೆಕಾಳು ಏನಿದೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಈರುಳ್ಳಿ ಏನೂ ಬಳಸೋ ಹಾಗಿಲ್ಲ, ದೇವ್ರ ನೈವೇದ್ಯಕ್ಕೆ ಈರುಳ್ಳಿನ ಬೆಳ್ಳುಳ್ಳಿನ ಬಳಸಬಾರ್ದು ಅಂತಾರೆ ಅಲ್ವಾ, ಹಾಗಾಗಿ ಈ ರೀತಿ ಮಾಡ್ಕೊಂಡಿರೋವಂಥದ್ದು. ಇನ್ನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಕಡಲೆಕಾಳು ಹುಸ್ಲಿ ನೈವೇದ್ಯಕ್ಕೆ ರೆಡಿ ಆಗಿಬಿಡುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸ್ತೇನೆ ಈ ರೀತಿ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಪ್ರಸಾದನ ಮಾಡಿಕೊಂಡು ನಾವು ಕೂಡ ಕೆಳಗಡೆ ಹೋದ್ವಿ. ದೇವ್ರ ಪೂಜೆ ಎಲ್ಲ ಮುಗಿದ್ಮೇಲೆ ಇವರೆಲ್ಲ ಇನ್ನೊಂದು ರೌಂಡ್ ಬಸ್ಗೆ ಹೊಡಿತಿದ್ರು, ಬಟ್ ನನಗೆ ಆಸಕ್ತಿ ಇರಲಿಲ್ಲ. ಸೊ ನಾನು ಮಾಡಲ್ಲ, ನೀವು ಮಾಡಿ ಅಂತ ಹೇಳಿದೆ.
Full meals.
Full meals ಅದೇನು ತೊಂದರೆ ಇಲ್ಲ.
ಅದು ಶ್ರುತಿ ಅಂತ.
ಅದೇ ಮೇಕಪ್ ಮೇಕಪ್ ಮಾಡಿದ್ರಲ್ಲ ಇವರೇನೆ ಇವರೇನೆ ಇವನೇ ಇವನೇ ಮಾಡಿದ್ದು, ಇವನೇ ಇವನೇ ಮಾಡಿದ್ದು.
ಆಮೇಲೆ ಐದೈದು ನಿಮಿಷಕ್ಕೆ ಒಂದೊಂದು ಸೆಲ್ಫಿ ತಗೊಳ್ಳೋರು, ಹಂಗೆ ಹಂಗೆ ಇಂಟ್ರೊಡಕ್ಷನ್ ಕೊಡಿ ಅವ್ರಿಗೆ.
ನಾವು ಹುಸ್ಲಿನ ತೊಗೊಂಡು ಬಂದ್ವಿ, ಬಟ್ ಆದರೆ ಅಲ್ಲಿ ನೋಡಿದ್ರೆ ಇವತ್ತಿನ ಫುಲ್ ಊಟನೇ ಮುಗ್ದಿತ್ತು ನಮಗೆ. ಅಷ್ಟು ಪ್ರಸಾದಗಳಿದ್ವು ಲಾಸ್ಟ್ ಡೇ ಅಂತ ಹೇಳಿ ತುಂಬ ಜನ ಮಾಡ್ಕೊಂಡು ಬಂದಿದ್ದರು. ಇನ್ನು ಲಾಸ್ಟಿಗೆ ದೇವರಿಗೆ ಆರತಿ ಮಾಡಿ ವಿಸರ್ಜನೆ ಮಾಡೋದಕ್ಕೆ ಕಳಿಸ್ಕೊಡ್ಬೇಕಲ್ವ, ಆ ರೀತಿ ಮಾಡ್ತಾಯಿದ್ರು. ಇನ್ನು ಮನೆಯಲ್ಲಿ ಕೂರಿಸಿದ ಗಣಪತಿನೂ ಕೂಡ ತಂದು ಇಲ್ಲೇ ಇಟ್ಟು ಪೂಜೆ ಮಾಡ್ತಾಯಿದ್ರು, ಅದನ್ನು ವಿಸರ್ಜನೆ ಮಾಡೋದಕ್ಕೆ.
ಇನ್ನು ಹುಡುಗರೆಲ್ಲ ಡ್ಯಾನ್ಸ್ ಮಾಡೋಕೆ ನಾಚ್ಕೊತಾ ಇದ್ರು, ಅದಕ್ಕೆ ನೀವು ಮಾಡದೇ ಇದ್ರೆ ಇರೋ ಅಂತ ಹೇಳಿಬಿಟ್ಟು ಎಲ್ಲ ಹುಡುಗಿರು ಹಾಗೆ ಹೆಣ್ಮಕ್ಳೆಲ್ಲ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಮ್ಯೂಸಿಕ್ ಹಾಗೆ ಬಿಟ್ಟಿದ್ದೆ, ಬಟ್ ಆದರೆ ಅದು ಕಾಪಿರೈಟ್ ಇಶ್ಯೂ ಬಂತು ಅಂತ ಹೇಳಿ ಮತ್ತೆ ಮ್ಯೂಟ್ ಮಾಡಿ ಸಾಂಗ್ ಏನು ಹಾಕ್ತೇನೆ, ಹಾಗೆಯೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನಾವೆಲ್ಲ ಡ್ಯಾನ್ಸ್ ಮಾಡಿ ಮುಗಿಸಿ ಮತ್ತೆ ಗಣೇಶನ ಕಳಿಸ್ಕೊಡೋ ಅಂತ ಟೈಮ್ ಬಂತು.
Attention luxury home seekers, introducing Avenue Abode, a prestigious.
ಇನ್ನು ವಿಜೃಂಭಣೆಯಿಂದ ಗಣೇಶನ ಕಳಿಸ್ಕೊಟ್ಟಿದ್ದಾಯಿತು ವಿಸರ್ಜನೆಗೆ ಅಂತ ಹೇಳಿ. ಇನ್ನು ಗಣೇಶನ ಕಡೆ ಕಳಿಸಿದಂಗೆ ನಮ್ಮ ರೆಗ್ಯುಲರ್ ಕೆಲಸ ಇರುತ್ತಲ್ವ, ಕುಣಿಯೋದು. ಕೈ ಕಾಲೆಲ್ಲ ನೋವಿದೆ, ಹಾಗೂ ಆ ಕುಣಿಬೇಕಾದ್ರೆ ನನ್ನ ಕೈ ಕಾಲು ನೋವು ಎಲ್ಲಿತ್ತು ಅನ್ನೋದೇ ನನಗೆ ಗೊತ್ತಿಲ್ಲ. ಚೆನ್ನಾಗಿ ಕುಣ್ದಿದ್ದೀನಿ, ನಾಳೆ ಇನ್ನೂ ಮತ್ತೇನಾಗ್ತೀನೋ ನನಗಂತೂ ಗೊತ್ತಿಲ್ಲ.
ಫೋನ್ ಇದು ಸೌ ಸೌಮ್ಯಮ್ಮ ಅವ್ರ ಅಮ್ಮ.
Feeling well? You are not feeling well? Cold?
ಕೂಡ್ರಿ. ಬಾಯ್.
ಚಮಕ್ ಚಲ್ಲೋ ಚಮಕ್. ಮುಗಿಸ್ಕೊಂಡು ಬಂದಿದ್ದಾಯ್ತು. ಮುಗಿಸ್ಕೊಂಡು ಬಂದು ಇವಾಗ ಸಾಂಬಾರು ಕುದಿಯೋದಕ್ಕೆ ಇಡೋಣ ಅಂತ ಹೇಳಿ ಕುದಿಯೋಕ್ಕೆ ಇಡ್ತಾ ಇದ್ದೀನಿ. ಟೈಮು ಎಷ್ಟು ಸನ?
ಹತ್ತು.
ಹತ್ತು ಮುಕ್ಕಾಲು ಟೈಮು ಇವಾಗ. ಸಂತೋಗೋಸ್ಕರ ನಮಗೆಲ್ಲ ಅಲ್ಲೇ ಪ್ರಸಾದನೇ ಫುಲ್ ಮೀಲ್ಸ್ ಆಗಿತ್ತು, ಹೊಟ್ಟೆ ತುಂಬೋಯ್ತು. ಸೊ ಹಾಗಾಗಿ ನಮ್ಗೆ ಯಾರಿಗೂ ಬೇಡ ಇಲ್ಲಿ. ಹಿಂಗಾಗೈತೆ ನೋಡಿ ಮಧ್ಯಾಹ್ನ ಮಾಡಿದ ಸಾಂಬಾರು. ಹುರ್ಗಡ್ಲೆ ಗಸಗಸೆ ಏನಾದರೂ ಹಾಕ್ಬಿಟ್ರೆ ಕೇಕ್ ಕಟ್ ಮಾಡಬೇಕಾಗುತ್ತೆ, ಸಾಂಬಾರಾಗಿರೋದಿಲ್ಲ, ಅದು ಕೇಕ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಹಾಕೋದಿಲ್ಲ. ಸಣ್ಣ ಸ್ವಲ್ಪ ನೀರು ಹಾಕ್ಬಿಡವ, ಅದಕ್ಕೆ ನೀರು ಹಾಕೇ ಬೇಯಿಸ್ಬೇಕು ಅದನ್ನು. ನೋಡೋಣ ಇವಾಗ ಹೆಂಗಿದ್ರು ನಮ್ಗೆ ಯಾರಿಗೂ ತಿನ್ನೋ ಮನಸ್ಥಿತಿ ಇಲ್ಲ, ನಮಗೆಲ್ಲ ಹೊಟ್ಟೆ ತುಂಬಿದೆ. ಇನ್ನು ಸಂತು ಒಬ್ಬರೇ ತಿನ್ನೋದು ಅದನ್ನು. ಆದರೆ ಅದನ್ನು ಬೆಳಗ್ಗೆಗೆ ಚಪಾತಿ ಮಾಡಿಕೊಟ್ಬಿಟ್ಟು ಅದನ್ನೇ ಮೇಂಟೈನ್ ಮಾಡಿಬಿಡ್ತೀನಿ. ಹೆಂಗಾಗುತ್ತೆ ಹಾಗೆ ಮಾಡ್ತೀನಿ. ಓಕೆ, ಇನ್ನು ಮ್ಯೂಟ್ ಮಾಡು ಕಣೆ ಬೇಬಿ. ಇನ್ನು ನಮ್ಮ ಕನುಷಿ ಮಾತ್ರ ಫುಲ್ ಎಂಜಾಯ್ ಮಾಡಿದ್ಲು ಅಲ್ವೇನೆ ಕನು?
ನಾನು ಫಸ್ಟ್
ಏನ ಯಾವುದ್ರಲ್ಲಿ?
ಮ್ಯೂಸಿಕ್ ಚೇರ್.
ಮ್ಯೂಸಿಕಲ್ ಚೇರಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಫಸ್ಟ್ ಪ್ಲೇಸ್ ಬಂದ್ಬಿಟ್ಲು. ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡವಳೆ ಚೆನ್ನಾಗಿ. ಅಲ್ಲಿದ್ದವ್ರಿಗೆ ಇವಳು ಡ್ಯಾನ್ಸು ಆಡಿಸ್ತಾನೆ ಇದೆಯಲ್ಲ, ಅಂದರೆ ನೆನ್ನೆ ಟ್ಯಾಲೆಂಟ್ ಶೋ ಆಯ್ತಲ್ಲ, ಅದರಲ್ಲಿ ಏನೂ ಆಡಿಸ್ಲಿಲ್ಲ ಕನುಷ್ನ. ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಆಡೋಳೆ ಯಾಕೆ ಆಡಿಸ್ಲಿಲ್ಲ ಅಂತ ಕ್ವಶನ್ ಮಾಡ್ತಾಯಿದ್ರು. ಅವಳು ಮೂಡ್ ಸ್ವಿಂಗ್ ಹೆಂಗಿರುತ್ತೆ ಹಾಗೆ, ಮೂಡ್ ಹೆಂಗೆ ಹೆಂಗೆ ಹೋಗುತ್ತೆ ಹಂಗೆ ಹಂಗೆ ಆಡ್ತಾ ಇರುತ್ತೆ. ಚೆನ್ನಾಗಿ ಅವಳು ಮಾಡೋಣ ಅಂದ್ಕೊಂಡಿದ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಏನೋ ಮುನ್ಸ್ಕೊಂಡು ಆಡಲೇ ಇಲ್ಲ. ಅವ್ರು ಇಷ್ಟಕ್ಕೆ ಬಿಟ್ಬಿಟ್ಟಿದ್ದಾರೆ, ನಾನಂತೂ ನಾನೇನೂ ಆಡಿಸ್ಲಿಲ್ಲ. ಸೊ ನೆಕ್ಸ್ಟ್ ಸರಿ ಯಾವುದಾದ್ರೂ ನೀಟಾಗಿ ಬಟ್ಟೆ ಹಾಕಿ ರೆಡಿ ಮಾಡಿ ಕಳಿಸಿ ಸಾಕು, ಸ ಯಾವ ಸಾಂಗ್ ಹಾಕಿದ್ರು ಮಾಡ್ತಾಳೆ ಕನುಷಿ ಅಂತ ಹೇಳ್ತಾಯಿದ್ರು ಅಲ್ವಾ? ಹೆಂಗೆ ಕುಣಿತಾಳೆ ಗೊತ್ತಾ, ಏನು ತಿಂತಾಳೆ ಅಂತ ಕೇಳ್ತಾರೆ ಅವರು. ನಾನು ಅದಕ್ಕೆ ಏನು ತಿನ್ನಲ್ಲ, ಅದಕ್ಕೆ ಹೆಂಗೆ ಆಡ್ತಾಳೆ, ತಿಂದಿದ್ರೆ ಸುಮ್ಮನೆ ತಿಂದು ಮಲಗಿರೋಳು ಅಂತ ಹೇಳ್ತಾ ಇದ್ದೆ. ಓಕೆ, ನೀನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಲೈಕ್, ಶೇರ್, ಈ ವಿಡಿಯೋ ಇಷ್ಟ ಶೇರ್, ಕಮೆಂಟ್ ಮಾಡೋಣ ಮರಿಬೇಡಿ.
ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಸಬ್ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. ಇನ್ನು ಈ ಗಣಪತಿ ಹಬ್ಬದ್ದು ವ್ಲಾಗ್ಗಳು ಇವತ್ತಿಗೆ ಎಂಡ್ ಆದವು ಅಂತ ಹೇಳ್ಬೋದು. ನಾಳೆಯಿಂದ ಹೊಸದಾಗಿ ರೆಸಿಪಿ ಜೊತೆಗೆ ವ್ಲಾಗ್ ಇರುತ್ತೆ. So thank you so much.